ಹಾರೂಗೇರಿ ಪೊಲೀಸ್ ಠಾಣೆಯ ಮುಂದೆ ತಂದೆಯ ಶವ ಬಿಟ್ಟು ಪ್ರತಿಭಟನೆ ನಡೆಸಿದ ಸಿಪಿಐ ಅಶೋಕ ಸದಲಿಗಿ. ಹಾರೂಗೇರಿ ಪಿಎಸ್ಐ ಮಾಳಪ್ಪ ಪೂಜಾರಿ ಜನವರಿ ಹತ್ತು ಎರಡ್ ಸಾವಿರದ ಇಪ್ಪತ್ತೈದರಂದು ಠಾಣೆಗೆ ಆಗಮಿಸಿದ ಅಣ್ಣಪ್ಪ ಸಂಕಪ್ಪ ಸದಲಗಿ ಕಿರುಕುಳ ಆರೋಪ ಹಿನ್ನೆಲೆ ಮನನೊಂದ ವ್ಯಕ್ತಿ ಒಬ್ಬರು ಬೆಳಗಾವಿಯ ಕೆಎಲ್ಇ ಆಸ್ಪತ್ರೆಯಲ್ಲಿ ಸಾವಿಗೀಡಾಗಿದ್ದಾರೆ ಎನ್ನುವ ಆರೋಪವೊಂದು ಕೇಳಿಬಂದಿದೆ. ಮೃತ ವ್ಯಕ್ತಿಯ ಮೃತದೇಹ ನೇರವಾಗಿ ಹಾರೂಗೇರಿ ಪೊಲೀಸ್ ಠಾಣೆಗೆ ತಡರಾತ್ರಿ ತಂದು ಪಿಎಸ್ಐ ಮಾಳಪ್ಪ ಪೂಜಾರಿ ವಿರುದ್ಧ ಘೋಷಣೆ ಕೂಗುತ್ತಾ ಪೊಲೀಸ್ ಠಾಣೆ ಮುಂದೆ ಇಟ್ಟು ಪ್ರತಿಭಟನೆ ನಡೆಸಿದ್ದಾರೆ. ರಾಯಬಾಗ ತಾಲೂಕಿನ ಹಾರೂಗೇರಿ ಪಟ್ಟಣದ ಅಣ್ಣಪ್ಪ ಸಂಕಪ್ಪ ಸದಲಗಿ ಎಪ್ಪತ್ತೆಂಟು ವರ್ಷದ ಮೃತ ವ್ಯಕ್ತಿ. ಸಿವಿಲ್ ವಿಷಯಕ್ಕೆ ಎಪ್ಪತ್ತೆಂಟು ವರ್ಷದ ವ್ಯಕ್ತಿ ಅಣ್ಣಪ್ಪ ಸದಲಗಿಗೆ ಸುಮಾರು ದಿನಗಳಿಂದ ಕಿರುಕುಳ ನೀಡುತ್ತಿದ್ದರು ಅಂತ ಆರೋಪದ ಹಿನ್ನೆಲೆ ಹಾರೂಗೇರಿ ಪೊಲೀಸ್ ಠಾಣೆ ಮುಂದೆ ಮೃತದೇಹವಿಟ್ಟು ಪಿಎಸ್ಐ ಮಾಳಪ್ಪ ಪೂಜಾರಿ ವಿರುದ್ಧ ಪ್ರತಿಭಟನೆ ನಡೆಸಿದ್ರು. ಅಚ್ಚರಿಯ ವಿಷಯ ಏನಂದ್ರೆ ಮೃತ ವ್ಯಕ್ತಿಯ ಮಗ ಕೂಡ ವಿಜಯಪುರ ಜಿಲ್ಲೆಯ ದೇವದುರ್ಗ ಠಾಣೆಯ ಸಿಪಿಐ ಪೊಲೀಸ್ ಇಲಾಖೆಯಲ್ಲಿ ಕೆಲಸ ಮಾಡ್ತಾ ಇರುವುದು. ಈ ಪೊಲೀಸ್ ಇಲಾಖೆಯಲ್ಲಿಯೇ ಈ ತರ ಕಿರುಕುಳ ನಡೆದಿದ್ದು ಯಾರೋ ಒಬ್ರು ಮಾಡಿದ ತಪ್ಪಿಗೆ ಪೊಲೀಸ್ ಇಲಾಖೆ ತಲೆ ತಗ್ಗಿಸುವಂತಾಗಿದೆ. ಇನ್ನು ಪರಿಸ್ಥಿತಿ ತಿಳಿಗೊಳಿಸಲು ಚಿಕ್ಕೋಡಿ ವಿಭಾಗದ ಎಲ್ಲಾ ಡಿವೈಎಸ್ಪಿ, ಸಿಪಿಐ, ಪಿಎಸ್ಐ ಸ್ಥಳದಲ್ಲಿ ಹಾಜರಿದ್ದರು. ಹಾರೂಗೇರಿ ಪೊಲೀಸ್ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಈ ಒಂದು ಘಟನೆ ನಡೆದಿದೆ. ವರದಿ ಪೀರು ನಂದೇಶ್ವರ್, ಚಿಕ್ಕೋಡಿ.
ಅದನ್ರಿ ನಾನು Devadurga Police station
ಎಲ್ಲಿ? Devadurga. ಹಾಂ, okay. You still you are in work working ಅಲ್ಲಿ ಇದೆ.
working ಅದನ್ರಿ. ಇವರು ನಾವೆಲ್ಲ ಬ್ಯಾಚ್ಮೇಟ್ ರೀ.
ಓಕೆ.
ಇಲ್ಲಿ ನಮ್ಮ ಕ್ರಾಸ್ ಹತ್ರ ಒಂದು ಜಮೀನು ಇದೆ, ನಾವು ಜಮೀನು ತೊಗೊಂಡಿದೀವಿ. ಆ ಜಮೀನದಾಗ ಬೇರೆದವ್ರು ಬಂದು ದಬಾಲ್ತಿ ಬಡ್ಸಕ್ಕೆ ಹೋದ್ರು, ನಾವು ಬಿಡಲಿಲ್ಲ.
ಹಾಂ, ಓಕೆ ಓಕೆ.
ಅದು ಅವ್ರ ಹೆಸರ್ಲೇನೂ ಇಲ್ಲ, ಇಲ್ಲ ಡಾಕ್ಯುಮೆಂಟ್ಸ್ ಎಲ್ಲ ನಮ್ಮ ಹೆಸರಲ್ಲಿ ಅದಾವ.
ಇಲ್ಲ, ಈ ಭಾಗದಲ್ಲಿ ಅದು ಭಾಳ ಬಿಡ್ರಿ.
ಹಾಂ, ಈಗ ಅಲ್ಲಿಕ ಎಸ್ ಸಿ ಮಂದಿನ ಅದ್ರ ಮೇಲೆ ಚೂ ಬಿಟ್ಟು ಅವ್ರ ಸಪೋರ್ಟ್ ತಗೊಂಡು ಆ ಹೊಲದ ಓನರ ಮತ್ತು ಅವನು ಕುಡ್ಕೊಂಡು ಒತ್ತಾಯಪೂರ್ವಕ ಬಾಕ್ಲ ಮುರಿದು ಬಂದು ಅಲ್ಲಿ ಸ್ಟೇ ಮಾಡ್ಯಾರ.
ಹಾಂ ಹಾಂ ಇಲ್ಲ, ಹಾಂ, ಓಕೆ ಓಕೆ.
ಏ ನಾವು ಅದೀವಪ್ಪ ಪೊಸಿಷನ್ದಾಗ ಅನ್ನೋದು. ಆಯ್ತು, ಆಮೇಲೆ ನಮ್ಮ ಫಾದರ್ ಬಾಕ್ಲ ಮುರಿದು ಒಳಗೆ ಇರಾಕತ್ತಂತ ಇರಬೇಡ್ರ ಅಂದ್ರು.
ಇದು ಡೆಡ್ ಬಾಡಿ ನಿಮ್ಮ ಫಾದರ್?
ನಮ್ಮ ಫಾದರ್ ನಮ್ಮ ಫಾದರ್ ಅವರು ಆಮೇಲೆ ಫೋನ್ ಮಾಡಿ ಹೇಳಿದ್ರು, ನಾ ಏನ ನೀವು ಗಲಾಟೆ ಮಾಡ್ಕೋಬೇಡ್ರಿ, ನಾನು ಇಲಾಖೆ ನಾವು ಅದನ್ನೇ ಸುಮ್ಮನೆ ಇದು ಮಾಡ್ಕೋಬೇಡ್ರಿ, ಒಂದು ಒನ್ ಒನ್ ಟೂ ಅಂತ ಇರ್ತೈತಿ, ಫೋನ್ ಮಾಡ್ರಿ, ಬಂದು ಅವ್ರು ನಿಮ್ಗೆ ರಕ್ಷಣೆ ಕೊಡ್ತಾರೆ.
ನಿಮ್ಮ ಅಪ್ಪ. ಓಕೆ. ಹ್ಞೂ ಹೌದು ಸರಿ.
ಒನ್ ಒನ್ ಟು ಫೋನ್ ಮಾಡ್ಯಾರ. ಆ ಟೈಮಿಂಗು ಡೀಟೇಲ್ಸ್ ಎಲ್ಲ ನಮ್ಮ ಕಡೆ ಐತ್ರಿ.
ಹ್ಞೂ ಓಕೆ.
ಮಾಡಿದ ತಕ್ಷಣ ಒನ್ ಒನ್ ಟೂದವ್ರು ಬಂದಾರ. ಬಂದು ಆಯ್ತು ರೀ ಸ್ಟೇಷನ್ಗೆ ನಡ್ರಿ ಅಂದಾರ ಅವ್ರು. ಅಲ್ಲಿ ಜಗಳ ಹತ್ತದ ಸ್ಟೇಷನ್ ಸ್ಟೇಷನ್ಗೆ ಬಂದ್ರಪ್ಪ ಕಂಪ್ಲೇಂಟ್ ಕೊಟ್ರೆ ನಮ್ಮ ಫಾದರ್ ನಮ್ಮ ಬ್ರದರ್ ಇವ್ರನ್ನ ಓದ್ ಒಳಗೆ ಕುಣಿಸ್ರ, ಹೊರಗೆ ಕುಣಿಸಿ ಬೆಳಗ್ಗೆ ಸಂಜೆ ತನಕ ಕುಣಿಸ್ರ.
ಹ್ಞೂ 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 ವೆರಿ ಗುಡ್. ಹ್ಞೂ
ಯಾ ಮಾಳಪ್ಪ ಪೂಜಾರಿ, ಮಾಳಪ್ಪ ಪೂಜಾರಿ.
ಯಾರು ಅವರು? ಪಿ ಎಸ್ I ಯಾರು? ಮಾಳಪ್ಪ ಪೂಜಾರಿ.
ಕೊನೆಗೆ ನಾನೊಂದು ಫೋನ್ ಮಾಡಿದೆ, ಮಾಳಪ್ಪ ಹಿಂಗೋ ನಮ್ಮ ಬ ನಾನು ಫೋನ್ ಹಿಡಿಲಿಲ್ಲ.
ಹ್ಞೂ ಹಿಡಿಲಿಲ್ಲ.
ಕೊನೆಗೆ ನಾನು ಸಿ ಪಿ ಐ ಮಾಡಿದೆ.
ಹ್ಞೂ ಸಿ ಪಿ I ಯಾರಿದ್ದಾರೆ?
ಅವರು ನಾ ಟ್ರೈನಿಂಗ್ನಾಗ ಅದೇನೆ ಅಂದ್ರೆ ರವಿಚಂದ್ರನ್ ಬಡಪಕ್ಕಿರಪ್ಪ, ನಾನು ಟ್ರೈನಿಂಗ್ನಾಗ ಮೈಸೂರು ಟ್ರೈನಿಂಗ್ನಾಗ ಅದೇನೆ ಅಂದ್ರೆ ಸುಮ್ಮನೆ.
ರವಿಚಂದ್ರ. ಹಾಂ ಹ್ಞೂ ಹಾಂ ಯಾರು?
ಡಿ ಎಸ್ ಪಿ ಅಥಣಿ ಅವ್ರಿಗೆ ಮಾಡಿದೆ, ಮುನ್ನೋಳಿ ಅಂತ ಪ್ರಶಾಂತ್ ಮುನ್ನೋಳಿ ಸಾಹೇಬ್ರಿಗೆ ಮಾತಾಡಿದೆ.
ಮುನ್ನೋಳಿ, ಪ್ರಶಾಂತ್ ಮುನ್ನೋಳಿ.
ನಾ ಫೋನ್ ಮಾಡಿ ಹೇಳ್ತಾನೆ ತಗೋರಪ್ಪ ಅಂದೆ, ಆದರೂ ಬಿಡಲಿಲ್ಲ.
ಓಕೆ.
ಕೊನೆಗೆ ನಾ ಎಸ್ ಪಿ ಅವ್ರಿಗೆ ಮಾತಾಡಿದೆ, ಡಬಲ್ ಫೋರ್ ಜೀರೋ ಒನ್ ಗುಳೇದ್ ಸರ್ಗೆ ಮಾತಾಡಿದೆ.
ಗುಳೇದ್ ಸರ್.
ಕಂಟ್ರೋಲ್ ರೂಮ್ ಡೈವರ್ಟ್ ಮಾಡಿದ್ರು.
ಓಕೆ.
ಕಂಟ್ರೋಲ್ ರೂಮ್ದವ್ರಿಗೆ ಎರಡು ತಿಳಿ ಫಾದರ್ನ ಬಿಡಲಿಲ್ಲ ಸರ್.
ಇದು ಇನ್ಸಿಡೆಂಟ್ ಆಗಿದೆ ಯಾವಾಗ ಸರ್?
ಇದು ಹತ್ತು ಒಂದು ಹತ್ತು ಒಂದು ಎರಡು ಸಾವಿರದ ಹನ್ನೆರಡು ಸಾರಿ
ಎರಡು
ಸಾರಿ, ಇಪ್ಪತ್ತೈದು ಇಪ್ಪತ್ತೈದು
ಇಪ್ಪತ್ತು ಇಪ್ಪತ್ತೈದು ಹೊಸ ವರ್ಷ, ಹೋದ ತಿಂಗಳು ಹತ್ತನೇ ತಾರೀಕು ರೀ.
ಇಪ್ಪತ್ತೈದು ಅಂದರೆ ಹೊಸ ವರ್ಷ, ಹೋದ ತಿಂಗಳು.
ನಾನು ಅಲ್ಲಿ ಡ್ಯೂಟಿ ಮೇಲಿದ್ದೆ, ಅಲ್ಲಿಂದ ಹೇಳಿದೆ.
ಹಾಂ ಓಕೆ.
ಆಮೇಲೆ ಕೊನೆಗೆ ನಾ ಇವ್ರು ಯಾರೂ ಮಾತು ಕೇಳಲ್ದಕ್ಕೆ ಡಿ ಜಿ ಕಂಟ್ರೋಲಿಗೆ ಫೋನ್ ಮಾಡಿದೆ ಬೆಂಗಳೂರಿಗೆ, D I G.
ಹ್ಞೂ D I G D G ಅವರಿಗೆ. ಹಾಂ
ಅಲ್ಲಿಂದ ಒಂದು ಫೋನ್ ಇವ್ರಿಗೆ ಬಂತು.
ಬಂತು. ಹಾಂ
ಬಂದಾಗ ಇವರೇ ಸಂಭಾಷೆ ಅಲ್ಲೆಲ್ಲ ಎಲ್ಲೆಲ್ಲಿ ಫೋನ್ ಮಾಡ್ತೀರಿ ನೀವು, ಅಷ್ಟು ಕೆಪಾಸಿಟಿ ಐತೆ ನಿಮಗೆ, ಅಲ್ಲಿ ಹೋಗ್ತೀರಾ ಮಕ್ಕಳ್ರ, ಏ ಹೋಗಿ ಒಳಗತ್ತ ಮತ್ತೆ ಹೋದ್ ಒಳಗೆ ಕುಣಿಸ್ರ ಅಪ್ಪರಿಗೆ.
ಹಾಂ ಅಪ್ಪಾರಿಗೆ. ಹ್ಞೂ
ಕುಣ್ಸಾಕತ್ತಂತ ಹಿಂಗೆ ಮಾಡಾಕತ್ತಾರ. ನಾ ನಾನಂದೆ ನಮ್ಮ ಫಾದರ್ನ ಬಿಟ್ಟು ನೀವು ಹೋಗ್ರಪ್ಪ, ಅವ್ರು ಏನು ಮತ್ತೆ ಬಿಡಂಗಿಲ್ಲ ಅಂದ್ರೆ ನೀನು ಏನು ಮಾಡೋಕ್ಕಾಗತ್ತೆ ನೋಡೋಣ ಅಂತ ಸುಮ್ಮನೆ ಅದೇ.
ಹೌದು. ಹ್ಞೂ
ಕೊನೆಗೆ ಅವ್ರಿಗೆ ಬಿ ಪಿ ಹೆಚ್ಚಾಗಿ ಒದ್ದಾಡಕತ್ತ ಒದ್ದಾಡಕತ್ತ ಅಂತ ಕರಿಸಿ ಮತ್ತೆ ನಮ್ಮವ್ರು ಕರಿಸಿ ಇರ್ತಾರಲ್ರಿ ನಾಲ್ಕು ಮಂದಿ, ಏ ಇವ್ರು ಹೋಗ್ರಿ ನಿಮ್ಮವ್ರನ್ನ ಅದೆಲ್ಲ ನಾ ಬಗೆಹರಿಸ್ತೀನಿ ತಗೋರಿ ಅಂತಂದ್ರೆ.
ಹಾಂ ಹೌದು. ಹ್ಞೂ ವಯಸ್ಸು ಎಷ್ಟು ಅಪ್ಪಾರಿಗೆ?
ವಯಸ್ಸು ಎಪ್ಪತ್ತಾರು ಎಪ್ಪತ್ತೇಳು ರೀ ಸದ್ಯ ಪ್ರೆಸೆಂಟ್ ಎಪ್ಪತ್ತೇಳು ವಯಸ್ಸು, ಎಪ್ಪತ್ತೆಂಟನ ಸೆವೆಂಟಿ ಏಟ್ ರೀ ಈಗ ಇಂಥವ್ರು ಕುಣಿಸ್ಯಾರ.
ಎಪ್ಪತ್ತಾರು, ಎಪ್ಪತ್ತೇಳು ಸೆವೆಂಟಿ. ಹಾಂ
ಆಮೇಲೆ ಅವ್ರು ಹೋದ ಹಾಸ್ಪಿಟಲ್ಗೆ ಹಾಕಿರಿ, ಅಲ್ಲಿ ಗೌರ್ಮೆಂಟ್ ಹಾಸ್ಪಿಟಲ್ಗೆ ಹಾಕಿರಿ.
ಹ್ಞೂ ಹ್ಞೂ
ಅಲ್ಲಿ ಎಮ್ ಎಲ್ ಸಿನೂ ಮಾಡಿಸಿದ್ವಿ. High B P high sugar ಐತ್ರಿ ಸರ, ನಮ್ಮ ಮುಂದೆ ಹೋಗ್ರತ್ ರೆಫರ್ ಮಾಡ್ರಿ ಅವ್ರು.
ಹಾಂ ರೆಫರ್ ಮಾಡಿ.
ರೆಫರ್ ಮಾಡ್ರೆ ಕೇಸ್ ಬಿಡಪ್ಪ ಹಾಳಾಗಿ ಹೋಗಲಿ, ಮೊದಲು ಹೆಲ್ತ್ ಇಂಪಾರ್ಟೆಂಟ್ ಅಂತ ಹಾಸ್ಪಿಟಲ್ಗೆ ಹೋಗ್ರಿ.
ಹಾಂ
ಇವ್ರು ಪ್ರೈವೇಟ್ ಹಾಸ್ಪಿಟಲ್ ತೋರಿಸ್ಕೊಂಡ್ರು. ಇಲ್ಲಿ ಮುಂದೆ ಒಯ್ರಿ ಯಾಕೋ ಡೇಂಜರ್ ಕಾಣಿಸುತ್ತೆ ಅಂತ ಮುನ್ನ ಕೆ ಎಲ್ಲಿಗೆ ಅಡ್ಮಿಟ್ ಮಾಡಿದ್ದಾರೆ, ಗೋಕಾಕ್ ಕೆ ಎಲ್ಲಿಗೆ.
ಹ್ಞೂ ಹಾಂ ಹ್ಞೂ
ಅಲ್ಲಿ ಒಂದು ಹದಿನೈದು ದಿವಸ ಇಟ್ಟರು. ಅವ್ರು ಅಂದರು ಇಲ್ರಿ ಸ್ವಲ್ಪ ಇದಾಕೈತಿ ನೀವು ಮುಂದೆ ಒಯ್ರ. ಮತ್ತೆ ಬೆಳಗಾವಿ ಕೆ ಎಲ್ಲಿಗೆ ಹೋಗಿ ಯಾರು ಮಾಡ್ತಾರೆ ಫೋನು?
ಈಗ ಹಂಗಲ್ಲ, ಅದನ್ನ ಏನೈತಿ ವಿಚಾರಣೆ ಮಾಡೋಣಲ್ಲ.
ಸಾರ್ವಜನಿಕರು.
ಅನ್ಯಾಯ ಆದವ್ರು ಮಾಡ್ತಾರೆ, ಅನ್ಯಾಯ ಆದವ್ರು ಮಾಡ್ತಾರೆ. ಒನ್ ಒನ್ ಟು ಫೋನ್ ಮಾಡಿದವ್ರು ನಾವು, ಕಂಪ್ಲೀಟ್ ಲಾಜ್ ಮಾಡಿದವ್ರು ನಾವು. ಮತ್ತೆ ತಂದು ನನ್ನ ನಮ್ಮ ತಂದ್ರೆ ಹೇಳಕತ್ತಾ ಇರಲ್ಲ, ಬೈದ್ರ ಬೋಸಡಿ ಮಕ್ಕಳಂತ.
ಸಮೀಪನವ್ರು ನೀವಲ್ರಿ? ಸಮೀಪನವ್ರು ನೀವು ಅಲ್ರಿ?
ಈಗ ಮುಂದಿನ ಕ್ರಮ ತೊಗೊಳೋದನ ಇದು
ನಮ್ಮ ಅಪ್ಪನ ಏನದ ಇವು ವಯಸ್ಸು ಇವ್ರದ
ಸರಿ ಸಾಹೇಬ್ರೆ.
ಅಶೋಕ, ಈಗ ಹೇಳ್ತೀನಿ ಕೇಳಿ, ಮುಂದಿನ ಕ್ರಮ ತೊಗೊಳಂತ.
ಎಪ್ಪತ್ತೆಂಟು ವಯಸ್ಸು.
ದಯಮಾಡಿ ಹಿಂಗೆಲ್ಲ ಇದು ಮಾಡಕ್ ಹೋಗ್ಬೇಡ, ದಯಮಾಡಿ ಹಿಂಗೆಲ್ಲ ಮಾಡಕ್ ಹೋಗ್ಬೇಡ.
ಏ ಇಲ್ಲ ಇಲ್ಲ, ನೀ ಎಫ್ ಆರ್ I ತಗೋರಿ, ನಾ ಎಫ್ ಆರ್ I ಕೊಡ್ತನು ತಗೋರಿ, ನಾ ಎತ್ತನೆ
ಅಲ್ಲ, ಅದನ್ನ ಮಾಡೋಣ, ಅದ್ರ ಅದು
ಸರ್, ಯಾರ ಮೇಲೆ ಎಫ್ I R ಕೊಡ್ತಾ ಇದ್ದೀರಿ ನೀವು?
ಸರ.
ನೀ.
ಅವರು
ಅಲ್ಲ ಅಲ್ಲ, ಸಮಸ್ಯೆ ಏನಾಗಿದೆ ಇದು?
ಸಮಸ್ಯೆ ಸರ ಒಂದು ಸಿವಿಲ್ ಡಿಸ್ಪ್ಯೂಟು ನಮ್ಮ ನಾ ಅಶೋಕ್
ನಿಮ್ಮ ಹೆಸರೇನು? ಊರು ಯಾವುದು?
ಇದೇ ಊರ್ರಿ. ಇವ್ರು ನಮ್ಮ ಫಾದರ್ ರೀ, ಇವ್ರು ನಮ್ಮ ಬ್ರದರ್ ರೀ.
ಇವ್ರ ನಿಮ್ಮ ಫಾದರ್ ಬ್ರದರ್. ಹಾಂ ಹೇಳ್ರಿ, ಏನು ಸಮಸ್ಯೆ?
ಅಂದ್ ಕರಿಸಿ ಕುಣಿಸಿದಾಗ ಹೇಳ್ರಿ ನಾ ಅವ್ರಿಗೆ.
ನಿಮ್ಮನ್ನ ಅಪ್ಪರ್ನ ತಂದು ಕುನ್ಸಿದ್ದಾರೆ.
ಕುಣಿಸಿದ್ರಿ ಸರ್.
ಹಾಂ
ನಮ್ಮ ಮಾತಷ್ಟು ಕೇಳ್ರಿ, ಬರೀ ಅವ್ರ ಮಾತ ಕೇಳಬೇಡ್ರಿ, ನಮ್ಮ ಮಾತು ಕೇಳ ಅಂತದಕ್ಕೆ ರೀ.
ಹಾಂ
ಏ ನೀವು ಸುಮ್ ಕುಂಡ್ರು, ನಿನಗೇನು ಗೊತ್ತೈತಿ, ಹೆಚ್ಚು ಮಾತಾಡ್ರಿ ಕಂಪ್ಲೇಂಟ್ ಮಾಡಿ ಒಳಗೆ ಹಾಕ್ತಾನಂತಾರೆ ಸರ್. ಆಗ ನಾನು ಬಾಯಿ ಮುಚ್ಕೋತಾರೆ ಅವ್ರ
ಅಟ್ರಾಸಿಟಿ ಕಂಪ್ಲೇಂಟ್ ತೊಗೊಂಡು.
ಹಾಂ ಹಾಂ ಆ ಪಾರ್ಟಿ ಜೋರು ಐತೇನ್ರಿ ಅದು?
ನೀ ಬೆಂಗಳೂರು ಸಾಲಿ ಕಲಿತ್ರೆ
ಹೊಲ ಕೊಟ್ಟಿದ್ದ ಪಾರ್ಟಿ ಜೋರು ಐತೇನ್ರಿ? ಹೊಲದ್ದು ಬಂದಿದ್ರಲ್ಲ ಅವರು.
ಅವರ ಬಾಬು ಕೋಳಿ ಅಂತ ಒಬ್ಬದನ್ರಿ, ಪ್ರತಾಪ್ ಹೊರಲಿ ಅಂತದಾನ, ಅವರೆಲ್ಲ ಏಜೆಂಟ್ ರೀ, ಪಿ ಎಸ್ ಐನ ಏಜೆಂಟ್ ರೀ ಅವರೆಲ್ಲ.
ಹಾಂ, ಏನದಾರ ಅವರೆಲ್ಲ? ಓಹೋ ಹೋ.
ಆ ಜಮೀನಿದ್ದ ಸದಾಶಿವ ಮಾರುತಿ.
ಜಮೀನು ಇಲ್ಲ, ಏನೂ ಇಲ್ಲ ಸಂಬಂಧ. ಅವ್ರೇನ್ರಿ ಮನಿ ಖಾಲಿ ಮಾಡಿಸೋರು.
ಹಾಂ ಹಾಂ ಗುಂಡಾಗರ್ದಿದಿಂದ.
ಸದಾಶಿವ ಮಾರುತಿ ಸೌದಿ ಅವ್ರ ಜಮೀನು ಅದು.
ಹೌದೇ?
ಅದು ನಾವು ಇಪ್ಪತ್ತು ವರ್ಷ ಹಿಂದೆ ತಗೊಂಡಿದ್ದೇವ್ರಿ.
ನೀವು ಕಾಸ್ಟಿದಿಂದ ಯಾವ್ದು ರೀ ನಿಮ್ಮ ಕಾಸ್ಟ್?
ನಾವು ಜೈನ್ರ.
ಜೈನ್ರು.
ಜೈನ್.
ಓಹೋ. ಇನ್ನೊಂದು ಹೇಳ್ತೀನಿ, ಇದು ಈಗ ಹೇಳ್ಬಿಡ್ತೀನಿ ನಿಮ್ಗೆ. ಏನಾಗೈತೆ ಅಂದ್ರೆ ಒಂದು ಎಸ್ ಸಿ ಎಸ್ ಟಿದು ಒಂದು ಏನೈತಲ್ಲ, ಒಂದು ಇದನ್ನೈತಿ ಏನ ಅಟ್ರಾಸಿಟಿ.
ಹ್ಮ್ ಎರಡನೇ
ಈಗ ಎಲ್ಲರಿಗೂ ಅಟ್ರಾಸಿಟಿದು ಏನು ಬಗರಿ.
ನಮ್ಮ ಫಾದರ್ನ ತೊಗೊಂಡ್ರಿ ಗೋಕಾಕ್ದಾಗ ಅಡ್ಮಿಟ್ ಅದಾನ್ರಿ.
ತಾರೀಕು ಕಂಪ್ಲೀಟ್ ತಗೊಂಡ್ರಿ.
ಹಾಂ ಹಾಂ
ಇಪ್ಪತ್ತು ದಿನ ಆತ್ರಿ ನಾ ಅಲ್ಲೇ ಅದಾನ್ರಿ. ನಾ ಇವ್ರನ್ನೇನೋ ಬಂದ ಇವ್ರನ್ನ ಜಾತಿ ನಿಂದನೆ ಮಾಡಿ ಅಂತೇಳಿ ನನ್ನ ಮೇಲೆ ಇವ್ರು ಕಂಪ್ಲೇಂಟ್ ಇದನ್ನ ಬರ್ಸ್ಕೊಂಡಾರ,
ಈ ಮೊನ್ನೆ ಫೆಬ್ರವರಿ ಎರಡನೇ
ತೊಗೊಂಡ್ರು ಕಂಪ್ಲೇಂಟ್.
ತೊಗೊಂಡಾರ.
ತಾರೀಕು ತಗೊಂಡಾರ.
ನೀವು ಕೊಟ್ಟಿದ್ದು ತೊಗೊಳ್ಳಿಲ್ಲ, ಅವ್ರು ಕೊಟ್ಟಿದ್ದು ತೊಗೊಂಡ್ರು.
ಹಾ, ಫೆಬ್ರವರಿ ಎರಡನೇ ತಾರೀಕು
ವೆರಿ ಗುಡ್. ಅಂದರೆ ಪಕ್ಕಾ ಪ್ಲ್ಯಾನಿಂಗ್ ಇದು.
ಪ್ಲ್ಯಾನಿಂಗ್ ರೀ.
ಇದು ಅನ್ಯಾಯ ಅನ್ಯಾಯ ಅಲ್ರಿ ಸರ್?
Very good.
ನಾವು ಕೊಟ್ಟದಿಲ್ಲ, ಅದು ನೀವು ತಗೊಲ್ಲ.
ಖಾಕಿಗೆ ಅದರದ್ದೇ ಆದ ಒಂದು ಘನತೆ ಗೌರವ ಇರ್ತದೆ ರೀ.
ನಾ ಹದಿನೈದು ದಿನ ಆತದನ್ರಿ ಇವ್ರನ್ನ ಇಲ್ಲಿ ಬಂದು ಇವ್ರ ಜೋಡಿ ಮಾತಾಡ್ಲಿ ರೀ ಯಾವಾಗ ರೀ.
ಸಾರ್ವಜನಿಕವಾಗಿ ಎಲ್ಲಾರು ತಗೋಬೇಕಲ್ರಿ.
ಇದು ನಮ್ಮದು ಘಟನೆ ಹತ್ತು ಹನ್ನೆರಡಕ್ಕೆ, ಹತ್ತು ಒಂದು ಜನವರಿ ಹತ್ತನೇ ತಾರೀಕು ನಮ್ಮ ಘಟನೆ ಐತಿ. ಫೆಬ್ರವರಿ ಎರಡನೇ ತಾರೀಕು ಮತ್ತೆ ಇವ್ ಬಂದ ಜಾತಿ ನಿಂದನೆ ಮಾಡಿದ ಮತ್ತೆ ಆ ಕಂಪ್ಲೇಂಟ್ ತಗೋತಾರ, ತಗೊಂಡ್ ಸಿಕ್ಕಾವತ್ತಿ ಕೊಟ್ಟಾರ.
ಹಾಂ, Very good. F I R ಆಗ್ಯದ?
ನಾ ಅಲ್ಲಿ
ಎಫ್ ಆರ್ I ಮಾಡಿದ್ರೆ ಗೊತ್ತಿಲ್ಲ
ಎಫ್ I R ಆಗ್ಯದ.
ಹಾಸ್ಪಿಟಲ್ದಾಗ ಅದಾನ್ರಿ.
ಹಾಂ
ನಮ್ಗೆ, ಇನ್ನ ನಾವು ದವಾಖಾನೆಗೆ ಇದೇವು.
ಹಾಂ.
ಪ್ರೈವೇಟ್ ಅವ್ರ ಕಡೆ ತೋರಿಸಿ ಅಡ್ಮಿಟ್ ಆಗಿದೆ.
ಈಗ ಮತ್ತೆ ಮೊನ್ನೆ ಸುದ್ದಿ ಕೇಳಿದ್ರು ಅವ್ರು, ಎರಡನೇ ತಾರೀಕು ಮತ್ತೆ ಹಾಕ್ಯಾರ ಅಂತ ಸುದ್ದಿ ಅಪ್ಪ ಮುಖ ಅಂತ ಅವ್ನು ತೀರಾ ವೀಕ. ದಿನ ಏನಾಯ್ತು ಮತ್ತೆ ಕೇಸ್ ಆತ ನೀವು ಯಾಕೆ ಮಾಡ್ತೀರ?
ಈಗ ನೀವು ಏನು ಕಂಪ್ಲೇಂಟ್ ಕೊಡ್ತೀವಿ
ಈಗ ನಾ ಬರ್ಕೊಡ್ತಂತಲ್ಲ, ಈಗ ನಾನು ಬರ್ಕೊಡ್ತೀನಿ, ತಗೊಂಡ್ರಿ ಎಫ್ ಆರ್ ಹಾಕ್ರಿ, ಆಮೇಲೆ
ಸರ್,
ಹಾ?
ರಿಕ್ವೆಸ್ಟ್ ಸರ್.
ಇಲ್ಲ, ಡಿ ಎಸ್ ಪಿ ಬರ್ಲಿ, ಡಿ ಎಸ್ ಬರತ್ತಿರಲ್ಲ ಅವ್ರು, ಡಿ ಎಸ್ ಪಿ ಬರ್ಲಿ, ನಾನು ಗುಳೇದ್ ಸಾಹೇಬ್ ಜೋಡಿ ಡಿ ಎಸ್ ಪಿ ಸಾಹೇಬ್ ಮಾತಾಡ್ತಾನ.
ಸರ್
ಈ ಕಡೆ ಬರ್ರಿ, ಆ ಕಡೆ ಒಳಗಡೆ.
ಹ್ಞೂ ಒಂದು ಒಪ್ಕೊಂಡ್ರೆ ಮುಂದಿನ ಮಾಡ್ತಾನೆ. ಬ್ಯಾಡ ನಾ ಇವು ಏನಕ್ಕ ಗೊತ್ತಾನ, ಮುಚ್ಚಿ ಮುಚ್ಚಿ ಬರೇ ಪೊಲೀಸ್ ಇಲಾಖೆ ಮುಚ್ಚ ಮುಚ್ಕೋತ ಮುಚ್ಕೋತ ಬರೇ ಹಿಂಗ ಅನ್ಯಾಯ ಆಗತ್ತಾವ. ಯಾರು ಸ್ಟೇಷನ್ ತಕ ಬರೋ ಧೈರ್ಯ ಮಾಡಿಲ್ಲ. ಈಗ ನಮ್ಮ ಅಪ್ಪ ಇಲ್ಲ ಅಂದ್ರೆ ನಾ ತಗೊಂಡ್ ಏನ್ ಮಾಡ್ಲಿ? ನಾಳೆ ನೌಕರಿ ತಗೊಂಡ್ ಏನ್ ಮಾಡ್ಲಿ? ನಾನೇ ಏನ್ ಮಾಡ್ಲಿ? ನಾ ಜೈಲ್ಗೆ ಹೋದ್ರೆ ಎಲ್ಲಿ ಮುಗಿತಲ್ಲ. ನಾ ಮಾಡೋದೆಲ್ಲ ಯಾರಿಗಪ್ಪ? ತಂದೆ ತಾಯಿ ಸುಖ ಇರ್ಲಿ, ಹಂಡ್ರ ಮಕ್ಳ ಅಂತೇಳಿ. ಈಗ ಅದ್ರಾಗ ನಮ್ಮ ತಂದೆನ ಕಳ್ಕೊಂಡೇನ. ಈಗ ಇನ್ನು ತಗೊಂಡ್ ಮಾಡ್ಲೇನು? ನೀವು ಹೇಳೋದು ಒಪ್ಕೋತಾನ. ಈ ಇದ್ರಾಕೆ ಅನ್ನ ತಿನ್ನತ್ತೆ ನಾನು. ಅದು ಅನ್ನ ಇರ್ಬೇಕು, ಒಣ ಸಗಣಿ ಆಗಬಾರ್ದು. ಅದ ನಾವು ನೌಕರಿ ಮಾಡಿನಪ್ಪ, ಈ ಪರಿ ಮಾಡಿಲ್ಲ ಯಾವಾಗೂ.
ಸರ್, ಇದು ನ್ಯಾಯಯುತ ಸಾವು ಇತ್ತಂದ್ರೆ ಬೇರೆ ಆಗ್ತೈತ್ರಿ. ಅವ್ರು ಹರಾಸ್ಮೆಂಟ್ ಮಾಡ್ಕೊಂಡು ಡೆತ್ ಆಗ್ಯಾರಂದ್ರೆ ಸರ್, ಮಕ್ಳು ಹೆಂಗೆ?
ಅಲ್ಲ, ಅದು ತನಿಖೆ ಮಾಡ್ಬೇಕು.
ಅಲ್ಲ, ಇನ್ಕದಕರ ಬಂದನ ಪಿ ಎಸ್ I ಯಾಕೆ ಬರ್ತಾ ಇಲ್ಲ?
sir, ಅರ್ಜಿ ಕೊಟ್ಟು ಎಲ್ಲ ಮಾಡ್ಯಾರ.
ಗಬ ಈ ಪಿ ಎಸ್ I head quarter ರಜಾ ಅದನಪ್ಪ, ನಾನು ನಿನ್ನ ಕೇಳ್ತಾನೆ.
ನೀನು ನೋಡಪ್ಪ, ಈಗ ನೀನು ಪೊಲೀಸ್ ಇಲಾಖೆ ಒಳಗೆ ಇದ್ದಾವ ಅಲ್ಲಿದೆ ಸುದ್ದಿ
ಈ ಬಾ ಅಂತ ಹೇಳಿ ಬಂದ ಹೇಳ, ಯಾಕಂದ್ರ ಅವ್ನ್ ಧೈರ್ಯ ಇದ್ರೆ ಬಂದ್ ಹೇಳಿ, ಹೌದ್ರಿ ನಾ ಮಾಡಿಲ್ಲ ಅಂತ ಅನ್ಲಲ್ಲ. ಯಾಕಂದ್ರೆ ಸರ್ ನಿಮ್ಮ ಮುಂದೆ ಅನ್ಲಲ್ಲ, ನಾ ದಿವ್ಸ ಮಾಡಿಲ್ಲ, ಹರಾಸ್ಮೆಂಟ್ ಮಾಡಿಲ್ಲ, ಅವ್ರಿಗೆ ಹೊಡೆದಿಲ್ಲ, ಏನೂ ಮಾಡಿಲ್ಲ ಅಂತ ಅನ್ಲಿ. ಬೇಕಾರೆ ಉತ್ತರ ಕೊಡ್ತೀವಿ ನಾವು ಅದಕ್ಕೆ. ಅವ್ನು ಬರುದಿಲ್ಲ.
ಈಗ ಆಗಿದ್ದು ಹನ್ನೊಂದನೇ ತಾರೀಕು.
ರವಿ, ನಾ ಹೇಳ್ತೀನಿ ಕೇಳಿ, ಮುಂದಿನ ಬೇಡ.
ಹಾಂ, ಈಗ ಆಗಿತ್ತು ಇದು ಈ ಟೈಮಲ್ಲಿ.
ಈಗ ಅವಾಗಿಂದ ನಾ ಚಾಲು ಮಾಡಿದ್ವಿ ನಾವು ಟ್ರೀಟ್ಮೆಂಟ್ ಎಲ್ಲ. ಅದೇ ಅದನ್ನ ಹೇಳ, ನೀವು ಅಲ್ಲೇ ತಂದು ಹಚ್ತೀರಿ, ನನಗೆ ಗೊತ್ತೈತಿ. ತುದಿಗೆ ಬಂದ ಇವತ್ತು ಹಂಗಾಗಿತ್ತು, ಆ ದಿವಸ ಹಂಗಾತು, ಅದ್ರದ್ದು ಇದು ಹಂಗೆ ಆಕತ್ತೆ, ಅಲ್ಲಿಗೆ ಬಂದು ಹಚ್ತೀರಿ. ಯಾಕಂದ್ರೆ ನಾನು ಇಲಾಖೆದಾಗ ಇದು ನೋಡೇನೆ, ಅಲ್ಲಿಗೆ ಬರ್ತೈತೆ ಅದು ಬೇಡ. ಈಗ D S P sir S P ಯಾರು ಬರ್ತಾರೋ ಇಲ್ಲೋ, ಬರ್ತಾರಂದ್ರೆ ಇನ್ನೊಂದಿಷ್ಟು ಹತ್ತು ನಿಮಿಷ ವೇಟ್ ಮಾಡ್ತೇನೆ. ಬರಂಗಿಲ್ಲ ಅಂದ್ರೆ ನಾ ಬಾಡಿ ತೊಗೊಂಡು ಸಾಹೇಬ್ರ ಮನೆಗೆ ಹೋಗ್ಕೊನು. ನೋಡೇನ, ಬೆಳಗಾವಿನ ಹೊಸದಾದ ಎಸ್ ಪಿ ಸರ್ ಹೊಸದ್ರಲ್ಲ, ಅಲ್ಲಿ ನ್ಯಾಯ ಕೇಳ್ತಾರೆ ಅಷ್ಟೇ ರೀ ಬಸ್. ನಮ್ಗೆ ಅವರಾಗಿ ಬಂದರು ಸರಿ, ಏ ಬೇಡ ಬರ್ತಾರೆ ಬೇಡ, ಇನ್ನೇನು ಮುಚ್ಚಿ ಮಾತಾಡೋದೇನು ತೋಣ ಮರ್ಯಾದೆ ಇದಕ್ಕೆ ಹೋದ ಬಳಿಕ ಏನು. ಕಂಕಣ್ಣ ಅಣ್ಣಪ್ಪ ಸದಲಗಿ ವಯ ನಲವತ್ತು, ಉದ್ಯೋಗ ಸೇತಿಗೆ, ಜಾತಿ ಜೈನ, ಹಾರೂಗೇರಿ ಕ್ರಾಸ್ ತೋಟದ ಮನೆಯಲ್ಲಿ ವಸತಿಯಲ್ಲಿ ಇರ್ತೀವಿ. ನಾವು ಮೇಲ್ಕಂಡ ವಿಳಾಸದಲ್ಲಿ ನಮ್ಮ ತಂದೆ ತಾಯಿ ಮತ್ತು ಕುಟುಂಬದೊಂದಿಗೆ ವಾಸವಾಗಿದ್ದು, ದಿನಾಂಕ ಹತ್ತು ಒಂದು ಎರಡು ಸಾವಿರದ ಇಪ್ಪತ್ತೈದು ಮುಂಜಾನೆ ಹನ್ನೊಂದು ಗಂಟೆ ಸುಮಾರಿಗೆ ನಾನು ನಮ್ಮ ಜಮೀನು ಸರ್ವೆ ನಂಬರ್ ನಾಲ್ಕುನೂರ ಎಂಬತ್ತೊಂಬತ್ತು ಬಾರ್ ಇಪ್ಪತ್ತಾರು ಕೊಮ ಇಪ್ಪತ್ತೈದು ಇಲ್ಲಿ ನಮ್ಮ ತಂದೆ ಅಣ್ಣಪ್ಪ ಸದಲಗಿ ಇವರೊಂದಿಗೆ ಕೃಷಿ ಕೆಲಸ ಮಾಡುತ್ತಿರುವಾಗ ನಮ್ಮೂರಿನವರಾದ ಬಾಬು ವಿಜಯ ನಡೋಣಿ ಉರ್ಫ್ ಕೋಳಿ, ಪ್ರತಾಪ್ ಸಿದ್ದರಾಯ್ ಹರೋಲಿ, ವಸಂತ್ ಚೌಗ್ಲ ಇವರೆಲ್ಲರೂ ಏಕಾಏಕಿ ಸಂಗನಮತರಾಗಿ ಕೂಡಿ ಬಂದು ಈ ಜಮೀನನ್ನು ನಾವು ಸೌದಿ ಇವ್ರು ಯಾರು ಸದಾಶಿವ ಮಾರುತಿ ಸ ರಡ್ಡೇರಟ್ಟಿ ಉರ್ಫ್ ಸೌದಿ ಇವರಿಂದ ನಾವು ಖರೀದಿ ತೊಗೊಂಡಿದ್ವಿ. ಕೂಡಲೇ ಈ ಮನೆ ಮತ್ತು ಈ ಜಾಗ ಖಾಲಿ ಮಾಡ್ರಿ ಅಂತೇಳಿ ನಮ್ಮ ಮೇಲೆ ಮೇಲೆ ಏರಿ ಬಂದರು. ಆಗ ನಾನು ಈ ಮನೆ ಈ ಜಾಗ ಉತ್ತರ ನಮ್ಮ ಹೆಸರಲ್ಲಿ ಐತಿ, ನೀವು ಹೆಂಗೆ ತೊಗೋತೀರ ಅಂತ ನಾವು ಕೇಳಿದಾಗಿ, ಇಲ್ಲ ನಾವು ಇದನ್ನು ಖರೀದಿಸಿರುತ್ತೇವೆ, ಈಗ ಹೋಗಿ ಅಂತ ನಮ್ಮ ಮೇಲೆ ಏರಿ ಬಂದು ಹೊಡೆಯಲು ಬಂದರು. ಕೂಡಲೇ ನಾವು ಹೆದರಿ, ಜೀವಕ್ಕೆ ಹೆದರಿ ಒನ್ ಒನ್ ಟು ವಾಹನಕ್ಕೆ ಕಾಲ್ ಮಾಡಿದ್ದು. ಹದಿನೈದು ನಿಮಿಷಗಳಲ್ಲಿ ಒನ್ ಒನ್ ಟು ವಾಹನ ಬಂದು ಅವರು ಪೊಲೀಸರು ಬಂದು ನಮ್ಮ ಜಗಳ ಬಿಡಿಸಿ ಠಾಣೆಗೆ ಬಂದು ನಿಮ್ಮ ನಿಮ್ಮ ಫಿರ್ಯಾದಿ ಹೇಳಿ ಅಂತ ತಿಳಿಸಿದ ಪ್ರಕಾರ ಠಾಣೆಗೆ ಬಂದೆವು. ಆಗ ಪಿ ಎಸ್ ಐ ಮಾಳಪ್ಪ ಪೂಜಾರನ್ನು ಭೇಟಿ ಮಾಡಿ ವಿಷಯ ತಿಳಿಸಿದಾಗ ಅವರು ಎದುರು ಆಧಾರರೊಂದಿಗೆ ಮಿಲಾಪಿಯಾಗಿ ಅವರು ನೋ ಅವರು ದಲಿತ ಜನಾಂಗದವರಿದ್ದು ಅವರು ನಿಮ್ಮ ಅವರಿಗೆ ನಿಮ್ಮ ಜಮೀನನ್ನು ಬಿಟ್ಟು ಕೊಡಿ, ಇಲ್ಲದಿದ್ದರೆ ನಿಮ್ಮ ಮೇಲೆ ನಾವು ಅಟ್ರಾಸಿಟಿ ಕೇಸ್ ಹಾಕಬೇಕಾಗುತ್ತದೆ, ಅವರು ತುಂಬ ದುಷ್ಟ ಜನರು, ನಿಮಗೆ ಇಂತಿಷ್ಟು ಹಣ ಕೊಡಿಸುತ್ತೇನೆ ಬಿಡಿ ಎಂದು ರಾಜಿ ಪಂಚಾಯಿತಿ ಮಾಡಿದ್ದು. ನಾವು ಒಪ್ಪದಿದ್ದಾಗ ನಮ್ಮನ್ನು ಹಾಗೂ ನನ್ನ ತಂದೆಯನ್ನು ಇದರಲ್ಲಿ ಠಾಣೆಯಲ್ಲಿ ಕೂಡಿ ಹಾಕಿ ನಮಗೆ ತೊಂದರೆ ಕೊಟ್ಟಿದ್ದು, ಅವಾಚ್ಯ ಶಬ್ದದಿಂದ ಬೈದಿದ್ದು. ಕೊನೆಗೆ ಸಾಯಂಕಾಲ ನಮ್ಮ ತಂದೆಗೆ ಇದರಿಂದ ಬಿ ಪಿ ಶುಗರ್ ಹೆಚ್ಚಾದಾಗ ಅವರು ಮೂರ್ಛೆ ಬಂದು ಬಿದ್ದಾಗ ಕೂಡಲೇ ಅವರು ಅವರನ್ನು ಸರ್ಕಾರಿ ಆಸ್ಪತ್ರೆಗೆ ದಾಖಲಿಸುವಂತೆ ನಮ್ಮ ತಮ್ಮನಿಗೆ ಹೇಳಿದ್ದು. ಕೂಡಲೇ ಅವರು ನಮ್ಮ ತಮ್ಮ ಆಸ್ಪತ್ರೆಗೆ ಹೋಗಿ ದಾಖಲಿಸಿದ್ದು. ಅವರಿಗೆ ಹೃದಯಾಘಾತವಾಗಿದ್ದು, ನೀವು ಮುಂದಿನ ಹೆಚ್ಚಿನ ಚಿಕಿತ್ಸೆಗಾಗಿ ಬೇರೆ ಕಡೆ ಹೋಗಿ ಅಂದಾಗ ನಾವು ಅವರನ್ನು ಕರೆದುಕೊಂಡು ಖಾಸಗಿ ಚಿಕಿತ್ಸೆ ಇಲ್ಲಿವರೆಗೆ ಪಡೆಯುತ್ತಿದ್ದೆವು. ಇದಾದ ನಂತರ ಈ ಉಪಚಾರಕ್ಕಾಗಿ ನಾವು ಕೆ ಎಲ್ ಇ ಬೆಳಗಾವಿ ಆಸ್ಪತ್ರೆಗೆ ಪಡೆದಿದ್ದು, ಈ ನಾವು ಈಗಾಗಲೇ ಹಾರೂಗೇರಿ ಠಾಣೆಯಲ್ಲಿ ಮಾನ್ಯ ಎಸ್ ಪಿ ಸಾಹೇಬರು ಬೆಳಗಾವಿ, ಮಾನ್ಯ I G P ಸಾಹೇಬರು ಉತ್ತರ ವಲಯ ಬೆಳಗಾವಿ ಇವರಿಗೆ ಫಿರ್ಯಾದಿ ನೀಡಿದ್ದು, ಇಲ್ಲಿಯವರೆಗೆ ಆರೋಪಿತರು ಹಾಗೂ ಪಿ ಎಸ್ ಐ ವಿರುದ್ಧ ಯಾವುದೇ ಕ್ರಮ ಜರುಗಿಸಿರುವುದಿಲ್ಲ. ಈ ಅರ್ಜಿ ವಿಷಯ ತಿಳಿದು ಪಿ ಎಸ್ ಐ ಹಾರೂಗೇರಿ ಮಾಳಪ್ಪ ಪೂಜಾರಿ ಇವರು ಬಾಬು ನಡೇನಿ ಇವರಿಗೆ ಎರಡು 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 ಸಾವಿರದ ಇಪ್ಪತ್ತೈದರಂದು ಬಂದು ಠಾಣೆಗೆ ಬಂದು ನನ್ನ ಹಾಗೂ ನನ್ನ ತಂದೆ ವಿರುದ್ಧ ಫಿರ್ಯಾದಿ ನೀಡುವಂತೆ ತಿಳಿಸಿದ ಪ್ರಕಾರ ಅವರು ತಿಳಿಸಿ ಒಂದು ಫಿರ್ಯಾದಿ ಅವರಿಂದ ಪಡೆದುಕೊಂಡು ಬಂದು ನಾವು ಫಿರ್ಯಾದಿಯಂತೆ ನಮ್ಮನ್ನು ಮತ್ತೆ ಬರಲು ಠಾಣೆಗೆ ಬರಲು ಹೇಳಿದ್ದು. ಆವಾಗ ನಮ್ಮ ತಂದೆ ವಿಷಯ ಏನಂದಾಗ ಪ್ರತಾಪ್ ಇವರು ಸಾರಿ ನಡು ನಡೋಣಿ ಇವರು ಬಂದು ನಿಮ್ಮ ಮೇಲೆ ಜಾತಿ ನಿಂದನೆ ಪ್ರಕರಣ ದಾಖಲಿಸಿದ್ದಾರೆ, ನೀವು ಠಾಣೆಗೆ ಬನ್ನಿ ಅಂತ ಹೇಳಿದ್ದು. ಇದೇ ವಿಷಯ ಮನಸ್ಸಿಗೆ ಹಚ್ಚಿಕೊಂಡು ನಮ್ಮ ತಂದೆಯವರು ಇಂದು ದಿನಾಂಕ ಏಳು ಎರಡು ಎರಡು ಸಾವಿರದ ಇಪ್ಪತ್ತೈದು ಹೃದಯಾಘಾತವಾಗಿ ಮೃತಪಟ್ಟಿರುತ್ತಾರೆ. ಮೇಲೆ ತಿಳಿಸಿದಂತೆ ಪ್ರತಾಪ್ ಹರೋಲಿ, ಬಾಬು ನಡೋಣಿ, ವಸಂತ ಚೌಗಲ, ಸದಾಶಿವ ಮಾರುತಿ ರಡ್ಡೆರಟ್ಟಿ ಉರ್ಫ್ ಸೌದಿ ಹಾಗೂ ಪಿ ಎಸ್ ಐ ಮಾಳಪ್ಪ ಪೂಜಾರಿ ಇವರ ಮೇಲೆ ಹೊಡಿ ಬಡಿ ಮಾಡಿ ಅವಾಚ್ಯ ಶಬ್ದಗಳಿಂದ ನಿಂದಿಸಿ ಅಕ್ರಮ ಬಂಧನದಲ್ಲಿಟ್ಟು ಸಾಯಲು ಪ್ರಚೋದಿಸಿದ ಬಗ್ಗೆ ನಮ್ಮದು ಫಿರ್ಯಾದಿ ಇರುತ್ತದೆ. ಈ ಬಗ್ಗೆ ಕಾನೂನು ಕ್ರಮ ಜರುಗಿಸಿ ಎಫ್ ಆರ್ ಐ ಪ್ರತಿ ನೀಡಲು ಕೋರಿಕೊಳ್ಳುತ್ತೇನೆ.
ಸರ್, ನೀವು ಸ್ವಲ್ಪ ಸರ್.
ಸರ್, ದಯವಿಟ್ಟು ನಮಗಾದ ಅನ್ಯಾಯ ಮತ್ತು ದೌರ್ಜನ್ಯವನ್ನು ನಮ್ಗೆ ನ್ಯಾಯ ಕೊಡಿಸ್ಬೇಕಂತ ಹೇಳಿ ಕೇಳ್ಕೊಳ್ತಾ ಇದ್ದೀವಿ ಸರ್, ದಯವಿಟ್ಟು.
ಆಯ್ತು, ತನಿಖೆ ಮಾಡಲಿ, ತನಿಖೆ ಮಾಡ್ತೀವಿ ತಗೋ, ತನಿಖೆ ಮಾಡಿ ದಯಮಾಡಿ ಬಾಡಿನ.
ಇಲ್ಲ, ಅವ್ರು ಸಾಹೇಬ್ರು ಬರ್ತಾರೆ, D S P sir, S P sir ಯಾರು ಬರ್ತಾರಿಲ್ಲ ಹೇಳಪ್ಪ.
ನಾವು ಅದನ್ನ ಮುಂದೆ ನಾವು ಇದನ್ನ ಮಾಡ್ತೀವಿ ಅಂತ ಬರ ಅಲ್ಲ ಅಲ್ಲ ಬರತ್ತಾರ.
ಅಲ್ಲ, ಬರ್ತಾರ ಇಲ್ಲ, ಬರಂಗಿಲ್ಲ ಅಂದ್ರೆ ಬರಂಗಿಲ್ಲ ಅಂತ ಹೇಳ. ಎಲ್ಲಾದ್ರ ಬರಾಕ್ತಾರ ಅಂದ್ರೆ ಲೊಕೇಶನ್ ಅವ್ರು ತಿಳ್ಕೊರಿ, ಹೇಳ್ರಿ ನಮ್ಗೆ ಲೊಕೇಶನ್ ತಿಳ್ಕೊಂಡು. ಇಲ್ಲಿ ಬರತ್ತಾರ ಅಂದ್ರೆ ಒಂದು ಹತ್ತು ನಿಮಿಷ ವೇಟ್ ಮಾಡ್ತೀವಿ.
ಹ್ಞೂ.
ಸುಮ್ಮನೆ ಬರತ್ತಾರ ಅನ್ನೋದು ಅವರು ಹಾರಿಕೆ ಉತ್ತರ ಕೊಡೋದು, ನೀವು ಹಾರಿಕೆ ಉತ್ತರ ಕೊಡೋದು ಬೇಡ.